ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ವೀಕ್ಷಕ ಬಂಧುಗಳಿಗೂ ನಮಸ್ಕಾರ. ಈ ಬರುವಂತಹ ವಿಜಯದಶಮಿ ಮತ್ತು ನವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಆ ದುರ್ಗಾಮಾತೆ ತಮಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಮೀನಾ ರಾಶಿಯ ಅಕ್ಟೋಬರ್ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಮೊದಲನೆಗೆ ನಾವು ಎಲ್ಲ ಶುಭ ಫಲಗಳನ್ನೇ ನೋಡೋಣ. ಈ ಮಾಸದಲ್ಲಿ ಮೀನಾ ರಾಶಿಯವರಿಗೆ ಹೇಳುವಂಥದ್ದು ಕೆಟ್ಟ ಫಲಗಳು ಏನೂ ಇಲ್ಲ, ಆಗುವಂಥದ್ದೆಲ್ಲ ಒಳ್ಳೆಯದೇ ಇದೆ. ಹಾಗಾಗಿ ಧೈರ್ಯವಾಗಿ ನೀವು ಅಕ್ಟೋಬರ್ ಮಾಸವನ್ನು ಎದುರಿಸ್ಬೋದು ಮತ್ತು ನೀವು ಅಂದ್ಕೊಂಡಿರೋ ಕೆಲಸನೂ ಮಾಡ್ಬೋದು. ಮೊದಲನೇದಾಗಿ ನೋಡಬೇಕು ಅಂತಂದರೆ ಬ್ಯಾಂಕ್ ಉದ್ಯೋಗಿಗಳಿಗೆ ಅತ್ಯುತ್ತಮವಾದಂಥ ಮಾಸ. ಈ ಬ್ಯಾಂಕಲ್ಲಿ ಯಾರ್ಯಾರೆಲ್ಲ ಕೆಲಸ ಮಾಡ್ತಿದ್ದೀರೋ ಅಥವಾ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಯಾರ್ಯಾರೆಲ್ಲ ಕೆಲಸ ಮಾಡ್ತಿದ್ದೀರೋ ಅವರಿಗೆಲ್ಲ ಒಂದು ಬಡ್ತಿ ಸಿಗುವಂಥದ್ದು, ನಿಮ್ಮ ಕೆಲಸವನ್ನು ನಿಮ್ಮ ಮೇಲಾಧಿಕಾರಿಗಳು ಗುರುತಿಸುವಂಥದ್ದು, ನಿಮಗೊಂದು ಗೌರವ ಸನ್ಮಾನ ಸಿಗುವಂಥದ್ದು ಈ ಬ್ಯಾಂಕ್ ಉದ್ಯೋಗಿಗಳಿಗೆ ಆಗುವಂಥದ್ದು. ಶುಕ್ರಗ್ರಹ ಭಾಗ್ಯಸ್ಥಾನದಲ್ಲಿರೋದ್ರಿಂದ ನಿಮಗೆ ಅದೃಷ್ಟ ಕೈ ಹಿಡಿತದೆ. ಈ ಅಕ್ಟೋಬರ್ ಮಾಸದಲ್ಲಿ ಅದೃಷ್ಟ ಕೈ ಹಿಡಿಯುವಂಥದ್ದು. ನೀವೇನೆಲ್ಲ ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀರೋ ಅಥವಾ ನೀವು ಯಾವುದ್ಯಾವುದೆಲ್ಲ ಹೊಸ ಹೊಸ ಪ್ರಾಜೆಕ್ಟನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ ಅಥವಾ ಸಣ್ಣ ಪುಟ್ಟ ವ್ಯಾಪಾರ ಮಾಡಬೇಕು ಅಂದ್ಕೊಂಡಿದ್ದವರು ಏನೆಲ್ಲ ನೀವು ಪ್ಲ್ಯಾನ್ ಮಾಡ್ಕೊಂಡಿದ್ದೀರೋ ಅದೆಲ್ಲ ನಿಮಗೆ ಕೈಗೂಡುವಂಥದ್ದು, ಮತ್ತು ಅದರಲ್ಲಿ ಒಂದು ಒಳ್ಳೆಯ ಧನಲಾಭ ಬರುವಂಥದ್ದು, ಒಳ್ಳೆಯ ಶುಭ ಫಲ ಬರುವಂಥದ್ದು ಈ ಅಕ್ಟೋಬರ್ ಮಾಸದಲ್ಲಿ ಮೀನಾರಾಶಿಯವರಿಗೆ ಆಗುವಂಥದ್ದು. ಪರಿಶ್ರಮಕ್ಕೆ ತಕ್ಕ ಯಶಸ್ಸು. ನಿಮಗೆ ಅರ್ಥ ಆಗಿರಬೇಕು ಇದು ಒಂದೇ ವರ್ಡಲ್ಲಿ. ಏನು ನೀವು ಕಷ್ಟಪಟ್ಟು ಇಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದೀರಿ ಇಷ್ಟು ದಿನದಿಂದ, ತುಂಬ ಕಾಲದಿಂದ ಒಂದೇ ಕೆಲಸದಲ್ಲಿದ್ದರೆ, ಆದರೆ ಯಶಸ್ಸು ಅಷ್ಟೊಂದು ಸಿಗ್ತಾನೆ ಇರಲಿಲ್ಲ ಗುರುಗಳೇ ಅಂದ್ಕೊಂಡು ಹೇಳಿದವರು ಇದ್ದೀರಿ. ಅಂಥವರಿಗೆ ಮೊದಲಿನಿಂದ ಪರಿಶ್ರಮ ಹಾಕಿ ಒಂದು ಶ್ರಮ ಹಾಕಿ ಕೆಲಸ ಮಾಡ್ಕೊಂಡು ಬಂದಿರುವಂಥ ಕೆಲಸ ಈ ಅಕ್ಟೋಬರ್ ಮಾಸದಲ್ಲಿ ನೀವೇನು ಅಂದ್ಕೊಂಡಿದ್ದೀರೋ ಅದಕ್ಕೆ ಉತ್ತಮವಾದ ರಿಸಲ್ಟನ್ನು ತೊಗೊಂಬರುವಂಥದ್ದು, ಅದರಿಂದ ಉತ್ತಮವಾದಂಥ ಫಲನೇ ತೊಗೊಂಬರುವಂಥದ್ದು, ಉತ್ತಮವಾದ ಧನ ಲಾಭ ಆಗುವಂಥದ್ದು ಈ ಅಕ್ಟೋಬರ್ ಮಾಸದಲ್ಲಿದೆ. ನೆಮ್ಮದಿ ಪ್ರಾಪ್ತಿ. ಈ ಮೀನರಾಶಿಯವರಿಗೆ ಏನಾಗಿತ್ತು ಕೇಳಿದರೆ, ಎಲ್ಲಿ ನೋಡಿದರೂ ಕೂಡ ಈ ಸಾಡೆ ಸಾತಿ ಪ್ರಾಬ್ಲಮಿಂದ ಏನು ಮಾಡೋಕ್ಕೆ ಹೋದರೂ ಕೂಡ ತೊಂದರೆಗಳು, ತಾಪತ್ರೆಗಳು, ಒಂದು ಕೆಲಸದ ವಿಷಯದಲ್ಲಾಗಿರಲಿ ಅಥವಾ ಒಂದು ಕೌಟುಂಬಿಕ ವಿಚಾರ ಆಗಿರಲಿ, ಇಲ್ಲ ಅಂತಂದರೆ ಒಂದು ಸಾಂಸಾರಿಕ ವಿಚಾರ ಆಗಿರಲಿ, ಕಿರಿಕಿರಿ ಆಗ್ತಾಯಿತ್ತು. ಹಾಗಾಗಿ ಅದೆಲ್ಲ ಬಂದು ನಿಮಗೆ ದೂರವಾಗಿ ಈಗ ನೆಮ್ಮದಿ ಪ್ರಾಪ್ತಿಯಾಗುವಂಥದ್ದು, ಮನಸ್ಸು ಹಗುರವಾಗುವಂಥದ್ದು, ಮನಸ್ಸು ಒಂಥರ ನಿರ್ಮಲವಾಗುವಂಥದ್ದು, ಒಂದು ಮನಸ್ಸಿನ ಭಾರ ಕಮ್ಮಿ ಆಗ್ತದೆ ನಿಮಗೆ. ಏನೋ ಒಂದು ಗೆದ್ದಿದ್ದ ಥರ ಒಂದು ಅನುಭವ, ಮನೆಯವರ ಜೊತೆಗೆ ಒಂದು ಉತ್ತಮವಾದ ಬಾಂಧವ್ಯ, ಉತ್ತಮವಾದಂಥ ಒಂದು ಒಡನಾಟ, ಇದೆಲ್ಲ ಪ್ರೀತಿ ಜಾಸ್ತಿ ಆಗುವಂಥದ್ದು. ಹಾಗಾಗಿ ತಾವು ಯಾವುದೇ ಕಾರಣಕ್ಕೂ ಹೆದರೋ ಅವಶ್ಯಕತೆ ಇಲ್ಲ. ಈ ತಿಂಗಳು ತುಂಬಾ ಚೆನ್ನಾಗಿದೆ. ಪ್ರಯಾಣ ಯೋಗ. ನಿಮಗೆ ಈ ಮಾಸದಲ್ಲಿ ಪ್ರಯಾಣ ಯೋಗ ಇದೆ. ಕೆಲವೊಂದಿಷ್ಟು ಫ್ಯಾಮಿಲಿಯವರು ಟ್ರಿಪ್ಗಳು ಮಾಡ್ಬೋದು, ಇಲ್ಲ ಕೆಲವೊಂದಿಷ್ಟು ಬಿಸ್ನೆಸ್ ಟ್ರಿಪ್ ಮೇಲೆ ಬೇರೆ ಬೇರೆ ಊರಿಗೋ ಬೇರೆ ಬೇರೆ ದೇಶಕ್ಕೆ ಹೋಗುವಂಥದ್ದು. ಅದರಲ್ಲೂ ಸ್ಪೆಷಲ್ ಅದರಲ್ಲೂ ಸ್ಪೆಷಲಾಗಿ ಹೇಳಬೇಕು ಅಂತಂದರೆ ಈ ವಿದೇಶಿ ಬಿಸ್ನೆಸ್ ಮ್ಯಾನ್ಗಳು ಏನು ಭಾರತದಲ್ಲಿ ಇದ್ದು ಬೇರೆ ದೇಶದೊಟ್ಟಿಗೆ ವಿದ್ ಬಿಸ್ನೆಸ್ ಮಾಡ್ತಾ ಇರೋರಿಗೆ ವಿದೇಶಿ ಪ್ರಯಾಣ ಮಾಡುವಂಥ ಭಾಗ್ಯ, ಈ ಅಕ್ಟೋಬರ್ ಮಾಸದಲ್ಲಿದೆ. ಮತ್ತು ಕೆಲವೊಂದಿಷ್ಟು ತೀರ್ಥ ತೀರ್ಥಕ್ಷೇತ್ರಗಳಿಗೆ ಹೋಗುವಂಥದ್ದು, ಕೆಲವೊಂದಿಷ್ಟು ಮಠ ಮಾನ್ಯಗಳಿಗೆ ಹೋಗುವಂಥದ್ದು, ಕೆಲವೊಂದಿಷ್ಟು ದೇವಸ್ಥಾನಗಳಿಗೆ ಪ್ರವಾಸ ಕೈಗೊಳ್ಳುವಂಥದ್ದು, ಇದೆಲ್ಲ ಈ ಮೀನರಾಶಿಯವರಿಗೆ ಅಕ್ಟೋಬರ್ ಮಾಸದಲ್ಲಿ ನಡೀತದೆ. ಷೇರು ಮಾರ್ಕೆಟ್ ಉತ್ತಮವಾಗಿರುವಂಥದ್ದು. ಈ ಶೇರ್ ಮಾರ್ಕೆಟಲ್ಲಿ ಯಾರ್ಯಾರೆಲ್ಲ ಬಂಡವಾಳ ಹೂಡಿಕೆ ಮಾಡೋರಿದ್ದಾರೋ, ಯಾರೆಲ್ಲ ಇನ್ವೆಸ್ಟರ್ಸ್ ಇದ್ದಾರೋ ಅವರಿಗೆಲ್ಲ ಉತ್ತಮವಾದಂಥ ಲಾಭ ಬರುವಂಥದ್ದು. ಅದರಿಂದ ನೀವೇನು ಹಾಕಿದ್ರೂ ಅದಕ್ಕೆ ದುಪ್ಪಟ್ಟಾಗಿ ನಿಮಗೆ ರಿಟರ್ನ್ ಆಗುವಂಥದ್ದು ಈ ಅಕ್ಟೋಬರ್ ಮಾಸದಲ್ಲಿ ಕಾಣ್ತದೆ. ಆರ್ಥಿಕ ತಜ್ಞರೊಂದಿಗೆ ಡಿಸ್ಕಸ್ ಮಾಡಿ ಅವರ ಮಾರ್ಗದರ್ಶನ ತಗೊಂಡು ಇನ್ವೆಸ್ಟ್ ಮಾಡೋದು ಅತ್ಯುತ್ತಮವಾದಂಥದ್ದು. ಪಿತ್ರಾರ್ಜಿತ ಆಸ್ತಿ ಲಭ್ಯ. ನಿಮ್ಮ ತಾತ ಮಾಡಿಟ್ಟಿರೋದು, ನಿಮ್ಮ ಅಜ್ಜಿ ಮಾಡಿಟ್ಟಿರೋದು, ಅಥವಾ ನಿಮ್ಮ ಮುತ್ತಾತ ಮಾಡಿಟ್ಟಿರುವಂಥ ಜಮೀನು, ಅದೇನು ಇಷ್ಟು ದಿನ ಕೋರ್ಟು ಅಲ್ಲಿ ಇಲ್ಲಿ ಆ ಕೇಸಲ್ಲಿ ಅಥವಾ ನಿಮ್ಮ ದಾಯವಾದಿಗಳ ಕಲಹದಲ್ಲಿ ಅದೆಲ್ಲ ನಿಮಗೆ ಕೈಗೆ ಬರದೇ ಇರುವಂಥದ್ದು ಈ ಅಕ್ಟೋಬರ್ ಮಾಸದಲ್ಲಿ ಈ ಪಿತ್ರಾರ್ಜಿತ ಆಸ್ತಿ ಹೇಳುವಂಥದ್ದು ಲಭ್ಯ ಆಗುವಂಥದ್ದು. ಅದನ್ನು ನಿಮ್ಮ ಹೆಸರಿಗೆ ಆಗುವಂಥದ್ದು ಈ ಅಕ್ಟೋಬರ್ ಮಾಸದಲ್ಲಿದೆ. ಹಾಗೆ ಅದರಲ್ಲಿ ಯಾವುದೇ ಕಲಹಗಳಿದ್ದರೂ ಕೂಡ ಅದರಲ್ಲಿ ಜಗಳ, ದೋಂಬಿ, ಗಲಾಟೆಗಳು ಮಾಡ್ಕೊಳ್ಳೋಕೆ ಹೋಗಬೇಡಿ. ಸಂತೋಷದಿಂದ, ತಾಳ್ಮೆಯಿಂದ ಮಾತಾಡಿ ಅದನ್ನು ಬಗೆಹರಿಸ್ಕೊಂಡು ನಿಮ್ಮ ನಿಮ್ಮ ಹೆಸರಿಗೆ ಮಾಡ್ಕೊಳ್ಳಿ. ಈ ಆಸ್ತಿ ನಿಮಗೆ ಲಭ್ಯವಾಗುವಂಥದ್ದು. ಕ್ರೀಡಾಲೋಕದಲ್ಲಿ ಜಯಪ್ರಾಪ್ತಿ. ಯಾರೆಲ್ಲ ಈ ಸ್ಪೋರ್ಟ್ಸ್ಮ್ಯಾನ್ಗಳಿದ್ದಾರೆ, ಯಾರಿಗೆಲ್ಲ ಈ ಕ್ರೀಡೆಯಲ್ಲಿ ನ್ಯಾಷನಲ್ ಲೆವೆಲ್ಗೆ ಹೋದವರು, ಇಂಟರ್ನ್ಯಾಷನಲ್ ಲೆವೆಲಿಗೆ ಹೋಗುವವರು, ಅಥವಾ ಸ್ಕೂಲು ಕಾಲೇಜ್ಗಳಲ್ಲಿ ಸ್ಟೇಟ್ ಲೆವೆಲ್ಲು, ಡಿಸ್ಟಿಕ್ ಲೆವೆಲಲ್ಲೆಲ್ಲ ಆಡ್ತಾ ಇದ್ದವರಿಗೆ ಒಂದು ಜಯಪ್ರಾಪ್ತಿ ಆಗುವಂಥದ್ದು. ನೀವು ಯಾವ್ಯಾವ ವಿಭಾಗದಲ್ಲಿ ಆಡ್ತಾ ಇದ್ದೀರೋ ಅದರಲ್ಲಿ ಒಂದು ಸಕ್ಸಸ್ ಸಿಗುವಂಥದ್ದು, ಯಶಸ್ಸು ಸಿಗುವಂಥದ್ದು ಈ ಅಕ್ಟೋಬರ್ ಮಾಸದಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಕೆಲವೊಬ್ಬರಿಗೆಲ್ಲ ಈ ಸಣ್ಣ ಪ್ರಮ ಸಣ್ಣ ಪ್ರಮಾಣದ ಸ್ಕಿನ್ ರಿಲೇಟೆಡ್ಡು ಈ ಚರ್ಮವ್ಯಾಧಿಗಳೆಲ್ಲ ಇತ್ತು. ಒಂಥರ ಅಲರ್ಜಿ ಆಗುವಂಥದ್ದು, ಇಲ್ಲ ಅಂತಂದರೆ ಒಂಥರ ಗುಳ್ಳು ಗುಳ್ಳೆ ಥರ ಹೇಳುವಂಥದ್ದು ಅದೆಲ್ಲ ಇತ್ತು ಸ್ವಲ್ಪ ಜನರಿಗೆ. ಅದೆಲ್ಲ ಈ ಮಾಸದಲ್ಲಿ ದೂರ ಆಗುವಂಥದ್ದು. ಈ ರಾಹುಗ್ರಹ ಸಂಚಾರದಿಂದ ಇಂಥ ಚರ್ಮವ್ಯಾಧಿ ಎಲ್ಲ ದೂರ ಆಗುವಂಥದ್ದು. ಮತ್ತು ನೀವು ಮೊದಲಿನ ಥರನೇ ಆಗ್ತೀರಿ, ಅದರ ಬಗ್ಗೆ ಯಾವುದೇ ಭಯ ಬೇಡ. ಅಪರಿಚಿತ ವ್ಯಕ್ತಿಯ ಭೇಟಿ. ನಿಮಗೆ ಎಲ್ಲೋ ಒಂದು ಪ್ರವಾಸಕ್ಕೆ ಹೋದಾಗ ಅಥವಾ ಎಲ್ಲೋ ಒಂದು ಶುಭ ಕಾರ್ಯಕ್ಕೆ ಹೋದಾಗ ಅಥವಾ ನೀವು ಮಾಡ್ತಿರುವಂಥ ಕಾರ್ಯಕ್ಷೇತ್ರಗಳಲ್ಲಿ ಅಪರಿಚಿತ ವ್ಯಕ್ತಿ ಭೇಟಿಯಾಗುವಂಥದ್ದು, ಅವನಿಂದ ಒಳ್ಳೆಯ ಒಂದು ಆರ್ಥಿಕ ಸಲಹೆ ನೀವು ಪಡ್ಕೊಳ್ತೀರಾ. ಕೆಲವೊಂದಿಷ್ಟು ಆರ್ಥಿಕ ಬೆಂಬಲನೂ ಅವ್ರ ಕಡೆಯಿಂದ ಸಿಗ್ತದೆ. ಹಾಗೆ ನಿಮಗೆ ಒಂದು ನಿಮ್ಮ ಬಿಸ್ನೆಸ್ ರಿಲೇಟೆಡ್ ಆಗಿರಲಿ ಅಥವಾ ನೀವು ಮಾಡ್ತಾ ಇರುವಂಥ ಒಂದು ಕೆಲಸದ ರಿಲೇಟೆಡ್ ಆಗು ಕೂಡ ಅವರು ಒಂದು ಉತ್ತಮವಾದ ಬೆಂಬಲ ಕೊಡ್ತಾರೆ. ಅದನ್ನು ಬೆಂಬಲನ ನೀವು ಪಡ್ಕೊಳ್ಳಿ, ಇದರಿಂದ ಒಳ್ಳೆಯದೇ ಆಗ್ತದೆ. ಆದರೆ ಎಲ್ಲೋ ಒಂದು ಕಡೆ ನಾನು ಹೇಳೋದು ನಿಮ್ಗೆ ಇಷ್ಟೇ, ಯಾರೇ ಒಬ್ಬ ಅಪರಿಚಿತ ವ್ಯಕ್ತಿ ಅವ್ರು ಎಷ್ಟೇ ಒಳ್ಳೆಯವರಾಗಿರಲಿ, ನೀವು ಅವ್ರ ಅವರಿಂದ ಹೆಲ್ಪ್ ತಗೊಳ್ಳೋಕ್ಕಿಂತ ಮೊದಲೇ ಅವ್ರು ಯಾರು, ಅವ್ರು ಏನು, ಅವ್ರದ್ದು ಟೋಟಲ್ ಏನಿದೆ, ಅವ್ರ ಬ್ಯಾಗ್ ಬ್ಯಾಕ್ಗ್ರೌಂಡ್ ಏನು, ಅದೆಲ್ಲ ತಿಳ್ಕೊಂಡು ಅವರಿಂದ ಬೆಂಬಲ ಸಹಕಾರ ತಗೊಳ್ಳಿ. ಯಾಕಂತಂದರೆ ಈ ಕಾಲದಲ್ಲಿ ಯಾರಿಗೆ ಯಾರು ನಂಬಬೇಕು ಹೇಳುವಂಥದ್ದೇ ಒಂಥರ ಕನ್ಫ್ಯೂಷನ್ ಆಗಿದೆ. ಅದಕ್ಕೇ ಯಾರೋ ಒಬ್ಬರು ಬಂದರು ಹೆಲ್ಪ್ ಮಾಡ್ತಾರೆ ಅಂದ್ಕೊಂಡು ಕೂಡಲೇ ನೀವು ಕೈ ಎತ್ಕೊಂಡು ತೊಗೊಳ್ಳೋದು ಆಗಲಿ, ಅವರಿಂದ ಬೆಂಬಲ ಪಡ್ಕೊಳ್ಳೋದಾಗಲಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಬಂದರೆ ಅಂಥ ವ್ಯಕ್ತಿಗಳು ದಯವಿಟ್ಟು ಅವ್ರ ಹಿಂದೆ ಮುಂದೆ ಎಲ್ಲ ತಳ ಬುಡ ಎಲ್ಲ ನೋಡಿಕೊಂಡು ಅವ್ರದ್ದೊಂದು ಬೆಂಬಲ ತಗೊಳ್ಳಿ. ಈ ಕೆಲವೊಂದಿಷ್ಟು ವ್ಯಕ್ತಿಗಳು ಕೈ ಸಾಲ ಕೊಡುವಂಥವ್ರು, ಈ ಮೀನರಾಶಿಯವ್ರು ಏನಿದ್ದಾರೆ ಕೆಲವೊಂದಿಷ್ಟು ಕೈ ಸಾಲ ಕೊಡ್ತಾರೆ, ಕೆಲವಿಷ್ಟು ಜನ ಫೈನಾನ್ಷಿಯಲಿ ಹೆಲ್ಪ್ ಮಾಡ್ತಾರೆ, ಮತ್ತು ಕೆಲವೊಂದಿಷ್ಟು ಜನರಿಗೆ ಫೈನಾನ್ಸ್ ಶ್ಯೂರಿಟಿ ಕೊಟ್ಬಿಟ್ಟು ಅಮೌಂಟ್ ಕೊಡಿಸುವಂಥದ್ದು ಎಲ್ಲ ಕೆಲಸ ಮಾಡೋರು ಇದ್ದಾರೆ. ಅವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ನೀವು ಕೊಟ್ಟಂಥ ದುಡ್ಡಾಗಿರಲಿ ಅಥವಾ ನೀವು ಕೊಡಿಸಿದಂಥ ದುಡ್ಡಾಗಿರಲಿ, ರಿಟರ್ನ್ ಬರೋವಂಥದ್ದು ಚಾನ್ಸಸ್ಸು ತುಂಬ ಕಡಿಮೆ ಇದೆ. ಹಾಗಾಗಿ ಯಾರಿಗೆ ಹಣ ಕೊಡಬೇಕಾದ್ರೂ ಕೂಡ ನಿಮ್ಮ ಎಚ್ಚರಿಕೆ ನಿಮ್ಮ ಮೇಲಿರಲಿ. ಆ ವ್ಯಕ್ತಿ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡ ಮೇಲೇ ಇಂಥ ಸಹಾಯ ಮಾಡಲಿಕ್ಕೆ ಹೋಗಿ. ಇಲ್ಲ ನೀವು ಕೊಟ್ಟಂಥ ದುಡ್ಡು ಬರೋದಿಲ್ಲ ಅಥವಾ ನೀವು ಕೊಟ್ಟಂತಹ ವಸ್ತು ಕೂಡ ಬರುವಂಗಿಲ್ಲ ಈ ಅಕ್ಟೋಬರ್ ಮಾಸದಲ್ಲಿ. ಅದಕ್ಕೆ ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ವಿವಾಹ ಭಾಗ್ಯ, ಯಾರ್ಯಾರಿಗೆಲ್ಲ ಮದುವೆ ಆಗಿರಲಿಲ್ಲ ಅಥವಾ ಯಾರಿಗೆಲ್ಲ ವಿಚ್ಛೇದನ ಆಗಿ ಮನೇಲಿ ಕೂತ್ಕೊಂಡವ್ರು ಇದ್ದಾರೆ ಮರು ಮದುವೆಗೆ ಅಂತ, ಅವರಿಗೆಲ್ಲ ಒಂದು ವಿವಾಹ ಭಾಗ್ಯ ಈ ಶುಕ್ರಗ್ರಹ ಸಂಚಾರದಿಂದ ಆಗುವಂಥದ್ದು. ಹಾಗಾಗಿ ನೀವು ಪ್ರಯತ್ನ ಅತಿಯಾಗಿ ಪಟ್ಟರೆ ಖಂಡಿತವಾಗ್ಲೂ ಅವಿವಾಹಿತರಿಗಾಗಿರಲಿ, ಈ ವಿಚ್ಛೇದಿತ ವಧುವರರಿಗಾಗಲಿ ಮದುವೆ ಆಗುವಂಥದ್ದು ಮತ್ತು ಒಂದು ಒಳ್ಳೆಯ ಸಾಂಸಾರಿಕ ಬದುಕನ್ನು ಕಟ್ಕೊಳ್ಳುವಂಥದ್ದು ಈ ಅಕ್ಟೋಬರ್ ಮಾಸದಲ್ಲಿ ಆಗ್ತದೆ. ಹಾಗಾಗಿ ಇದರಿಂದ ಯಾವುದೇ ಒಂದು ಭಯ ಬೇಡ. ನಿಮ್ಮ ಅತಿಯಾದ ಪ್ರಯತ್ನ ಮಾಡಿದರೆ ವಿವಾಹ ಭಾಗ್ಯ ಖಂಡಿತವಾಗ್ಲೂ ಈ ಅಕ್ಟೋಬರ್ ಮಾಸದಲ್ಲಿದೆ. ಈ ಕೆಲಸ ಯಾರ್ಯಾರಿಗೆಲ್ಲ ಸಿಕ್ಕಿರಲಿಲ್ಲ ಎಷ್ಟು ದಿನ, ಯಾರೆಲ್ಲ ಕೆಲಸ ಇಲ್ಲದೆ ಅಲ್ದಾಡ್ತಾಯಿದ್ರಿ, ಈವನ್ ಪ್ರೈವೇಟಲ್ಲಿ ಕೆಲಸ ಹುಡ್ಕೊಂಡಿದ್ದವರು ಅಥವಾ ಗೌರ್ಮೆಂಟಲ್ಲಿ ಕೆಲಸ ಹುಡುಕ್ತಾ ಇದ್ದವ್ರಿಗೂ ಕೂಡ ಈ ಮಾಸದಲ್ಲಿ ಒಂದು ಉದ್ಯೋಗ ಸಿಗುವಂಥದ್ದು, ಮತ್ತು ಉದ್ಯೋಗದಲ್ಲಿ ಆಲ್ರೆಡಿ ಇದ್ದವರಿದ್ದರೆ ಅವರಿಗೊಂದು ಬಡ್ತಿ ಸಿಗುವಂಥದ್ದು, ಪ್ರಮೋಷನ್ ಆಗುವಂಥದ್ದು ಈ ಅಕ್ಟೋಬರ್ ಮಾಸದಲ್ಲಿದೆ. ಹಾಗಾಗಿ ಧೈರ್ಯವಾಗಿ ಈ ಕೆಲಸ ಹುಡುಕ್ತಾ ಇದ್ದವರು ಒಂದು ನಾಲ್ಕು ಕಡೆಗೆ ಅಪ್ಲಿಕೇಶನ್ ಹಾಕಿ, ನಿಮಗೆ ಖಂಡಿತವಾಗ್ಲೂ ಉದ್ಯೋಗ ಸಿಗ್ತದೆ. ಮನೆಯಲ್ಲಿ ಮಂಗಲ ಕಾರ್ಯ, ನಿಮ್ಮ ಮನೆಯಲ್ಲಿ ಒಳ್ಳೊಳ್ಳೆ ಮಂಗಲ ಕಾರ್ಯಗಳು ನಡೆಯುವಂಥದ್ದು, ಶುಭ ಕಾರ್ಯಗಳು ನಡೆಯುವಂಥದ್ದು, ಅದು ಮದುವೆಯೂ ಆಗ್ಬಂತು ಅಥವಾ ನಿಮ್ಮ ಗೃಹ ಪ್ರವೇಶನೂ ಆಗ್ಬಂತು ಅಥವಾ ಯಾವುದೋ ಒಂದು ದೇವತಾ ಕಾರ್ಯನೂ ಕೂಡ ಆಗ್ಬಂತು, ಇದೆಲ್ಲ ಈ ಅಕ್ಟೋಬರ್ ಮಾಸದಲ್ಲಿ ಆಗುವಂಥದ್ದು. ಭೂಮಿ ಖರೀದಿಯ ಭಾಗ್ಯ, ಯಾರೆಲ್ಲ ಈ ಸೈಟ್ ತೊಗೋಬೇಕು ಅಂದ್ಕೊಂಡಿದ್ದವರು ಅಥವಾ ಫಾರ್ಮ್ ಹೌಸ್ ತೊಗೋಬೇಕು ಅಂದ್ಕೊಂಡಿದ್ದವರು ಅಥವಾ ಕೆಲವೊಂದಿಷ್ಟು ಈ ತೋಟಗಳನ್ನು ಪರ್ಚೇಸ್ ಮಾಡಬೇಕು ಅಂತಿದ್ದವರು, ಮತ್ತು ಕೆಲವೊಂದಿಷ್ಟು ಜನ ಈ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡುವಂಥವ್ರು, ಕೆಲವೊಂದಿಷ್ಟು ಭೂಮಿನ ಖರೀದಿ ಮಾಡಿ ಮತ್ತೆ ಅವರು ಮರು ಮಾರಾಟ ಮಾಡುವಂಥವ್ರಿಗೂ ಕೂಡ ಅತ್ಯುತ್ತಮವಾದಂಥ ಮಾಸ ಈ ಅಕ್ಟೋಬರ್ ಮಾಸ. ಅದು ಸ್ಪೆಷಲಿ ಮೀನರಾಶಿಯವರಿಗೆ ನೀವು ಅಂದುಕೊಂಡಿದ್ದೆಲ್ಲ ಆಗುವಂಥದ್ದು. ಮತ್ತು ಯಾವ್ಯಾವ ಭೂಮಿ ಮೇಲೆ ನಿಮಗೆ ಮೊದಲಿಂದ ಒಂದು ಕಣ್ಣಿಟ್ಟಿಟ್ಟಿದ್ರೋ ಆ ಭೂಮಿ ನೀವು ಪರ್ಚೇಸ್ ಮಾಡುವಂಥದ್ದು ಈ ಅಕ್ಟೋಬರ್ ಮಾಸದಲ್ಲಿ ಆಗ್ತದೆ. ನಿಮ್ಮ ಶತ್ರು ಮಿತ್ರನಾಗುವಂತಹ ಭಾಗ್ಯ, ಯಾರ್ಯಾರಿಗೆಲ್ಲ ಶತ್ರುಗಳು ಅಂತಂದಮೇಲೆ, ಮನುಷ್ಯ ಅಂತಂದಮೇಲೆ ಎಲ್ರಿಗೂ ಶತ್ರುಗಳು ಇದ್ದಿದ್ದೇ. ಅದು ಶತ್ರುತ್ವ ಇಲ್ದಿರುವಂಥ ಮನುಷ್ಯ ಅಂತಂದರೆ ಯಾರೂ ಇಲ್ವೇನೋ ನನಗೂ ಗೊತ್ತಿರೋ ಮಟ್ಟಿಗೆ. ನಿಮ್ಗೆ ಯಾರೆಲ್ಲ ಶತ್ರುಗಳಿದ್ರೋ ಅವರು ಮತ್ತೆ ನಿಮ್ಮ ಒಂದು ಸ್ನೇಹವನ್ನು ಬೆಳೆಸಿ ನಿಮ್ಮ ಕಡೆಗೆ ಬರುವಂಥದ್ದು, ನಿಮ್ಮ ಬೆಂಬಲ ತಗೊಳ್ಳುವಂಥದ್ದು ಇದೆಲ್ಲ ಇರ್ತದೆ. ಆದರೆ ಶತ್ರು ಶತ್ರುನೇ ಆಗಿರ್ತಾನೆ ಹೇಳುವಂಥದ್ದು ಮರಿಬೇಡಿ. ಅವನು ಶತ್ರು ಆದವನು ಮಿತ್ರನ ಥರ ನಾಟಕನೂ ಆಡ್ಬೋದು. ಅದಕ್ಕಾಗಿ ಇಂಥದ್ದೆಲ್ಲ ಬಂದಾಗ ಅವನು ನಿಜವಾಗಲೂ ಶತ್ರುತ್ವವನ್ನು ಮರೆತುಬಿಟ್ಟು ಮಿತ್ರನಾಗ್ಲಿಕ್ಕೆ ಬಂದಿದ್ದಾನೆ ಹೇಳುವಂಥದ್ದನ್ನು ಮೊದಲು ಅನಲೈಸ್ ಮಾಡಿಕೊಂಡು ಅದಾಗಿದ ಮೇಲೆ ಅವ್ರಿಗೆ ನಿಮ್ಮ ಕಡೆಗೆ ತಗೊಳ್ಳಿ. ಅದಕ್ಕಿಂತ ಮೊದಲೇ ಎಲ್ಲ ತೂಗಿ ಎಳೆದೂನೇ ದೂರನೇ ಇಟ್ಕೊಂಡು ದೂರದಿಂದನೇ ನೋಡಿ, ಆಮೇಲೆ ಇಲ್ಲ ಹಾಂ ಅವನು ಬದಲಾಗಿದ್ದಾನೆ ಅಂದು ಅಂದು ನಿಮ್ಮ ಮನಸ್ಸಿಗೆ ಅಂದ್ಕೊಂಡಾಗಲೇ ನೀವು ವಾಪಸ್ಸು ಅವ್ರಿಗೆ ಕರೀರಿ. ಶತ್ರುನೂ ಮಿತ್ರನಾಗ್ತಾನೆ. ಸಂತಾನ ಭಾಗ್ಯ. ಯಾರ್ಯಾರಿಗೆಲ್ಲ ಮಕ್ಕಳಾಗಿರಲಿಲ್ಲ, ಮದುವೆಯಾಗಿ ಹತ್ತು ವರ್ಷ ಆಗಿರೋರು, ನಾಲ್ಕು ವರ್ಷ ಆಗಿರೋರು, ಅಥವಾ ಮದುವೆಯಾಗಿ ಒಂದು ಎರಡು ಮೂರು ವರ್ಷದಿಂದ ಪ್ರಯತ್ನ ಮಾಡ್ತಾ ಇರೋರಿಗೆಲ್ಲ ಒಂದು ಸಂತಾನ ಭಾಗ್ಯ ಆಗುವಂಥದ್ದು ಇದು ಈ ಶನಿಗ್ರಹದ ಸಂಚಾರದಿಂದ ಆಗುವಂಥದ್ದು. ಹಾಗಾಗಿ ಯಾರಿಗೆಲ್ಲ ಮಕ್ಕಳಿಲ್ಲ, ನಿಮ್ಮ ಪ್ರಯತ್ನ ನೀವು ಮಾಡಿ, ಖಂಡಿತವಾಗ್ಲೂ ಒಂದು ಸಂತಾನ ಭಾಗ್ಯ ನಿಮಗೆ ಸಿಗುವಂಥದ್ದು. ರೈತರಿಗೆ ಉತ್ತಮ ಫಲ. ನಮ್ಮ ರೈತರೇನಿದ್ದಾರೆ ಅವರಿಗೆ ಉತ್ತಮವಾದಂಥ ಫಲ ಈ ಮಾಸದಲ್ಲಿ ಸಿಗುವಂಥದ್ದು. ನೀವು ಹಾಕಿರುವಂಥ ಬೆಳೆ ಉತ್ತಮವಾದ ಫಸಲು ಕೊಡುವಂಥದ್ದು, ಅಥವಾ ನೀವು ಮಾರಾಟಕ್ಕಿಟ್ಟಂಥ ಬೆಳೆ ಉತ್ತಮವಾದ ಒಂದು ರೇಟಿಗೆ ಹೋಗುವಂಥದ್ದು, ಮಾರ್ಕೆಟಲ್ಲಿ ಅದಕ್ಕೆ ಬಹು ಬೇಡಿಕೆ ಬರುವಂಥದ್ದು ಈ ಮಾಸದಲ್ಲಿ ಆಗ್ತದೆ. ಹಾಗಾಗಿ ರೈತರು ನೆಮ್ಮದಿಯ ನಿಟ್ಟುಸಿರು ಬಿಡ್ಬೋದು ಈ ಅಕ್ಟೋಬರ್ ಮಾಸದಲ್ಲಿ. ಯಾರೆಲ್ಲ ಬಂದುಬಿಟ್ಟು ಈ ಬ್ಯಾಂಕ್ಗಳಲ್ಲಿ ಮನೆ ಕಟ್ಟಬೇಕು ಅಂದ್ಕೊಂಬಿಟ್ಟು ಲೋನಿಗೆ ಅಪ್ಲೈ ಮಾಡಿದವರು, ಅಥವಾ ಸೈಟ್ ತೊಗೋಬೇಕು ಅಂತ ಲೋನಿಗೆ ಅಪ್ಲೈ ಮಾಡಿದವರು, ಅಥವಾ ನಿಮ್ಮ ಪರ್ಸ್ನಲ್ ಕೆಲವೊಂದಿಷ್ಟು ವಿಷಯಗಳಿಗೆ ಅದ್ರ ಮೇಲೆ ಲೋನಿಗೆ ಅಪ್ಲೈ ಮಾಡಿದವ್ರಿಗೆಲ್ಲ ಈ ಮಾಸದಲ್ಲಿ ಲೋನ್ ಆಗುವಂಥದ್ದು. ಹಾಗಾಗಿ ಈ ಲೋನಿಗೆ ತಾವೆಲ್ಲ ಏನೇನೆಲ್ಲ ಅಪ್ಲಿಕೇಶನ್ ಎಲ್ಲ ಹಾಕಿಟ್ಟಿದ್ರೆ ಅದು ಅವರಿಗೆ ಅಂಥವರಿಗೆಲ್ಲ ಈ ಅಕ್ಟೋಬರ್ ಮಾಸದಲ್ಲಿ ಲೋನ್ ಅಂತೂ ಖಂಡಿತವಾಗ್ಲೂ ಆಗ್ತದೆ ಮೀನಾರಾಶಿಯವರಿಗೆ. ವ್ಯಾಪಾರಿಗಳಿಗೆ ಉತ್ತಮ. ವ್ಯಾಪಾರಿಗಳಿಗೆ ಉತ್ತಮ ಅಂತಂದರೆ ಅದರಲ್ಲೂ ಸ್ಪೆಷಲಿ ಈ ಅಲ್ಯೂಮಿನಿಯಂ, ಈ ಕಬ್ಬಿಣದ ವ್ಯಾಪಾರಿಗಳು, ಮತ್ತು ಈ ಹಾರ್ಡ್ವೇರ್ ಆ್ಯಂಡ್ ನೆಟ್ವರ್ಕಿಂಗಲ್ಲಿರುವಂಥವ್ರು, ಈ ಲೋಹಕ್ಕೆ ಸಂಬಂಧಪಟ್ಟವರು, ಅದು ಅಲ್ಯೂಮಿನಿಯಂ ಆದರೂ ಬಂತು, ತಾಮ್ರ ಆದರೂ ಬಂತು, ಹಿತ್ತಾಳೆ ಆದರೂ ಬಂತು, ಇಂಥವರಿಗೆಲ್ಲ ಉತ್ತಮವಾದಂತಹ ಮಾಸ ಇದು ಶನಿದೇವರ ಕೃಪೆಯಿಂದನೇ ಸಿಗುವಂಥದ್ದು. ಹಾಗಾಗಿ ಈ ಕಬ್ಬಿಣದ ವ್ಯಾಪಾರಿಗಳಿಗೆಲ್ಲ ಉತ್ತಮವಾದಂಥ ಧನಲಾಭ ಬರುವಂಥದ್ದು, ಉತ್ತಮವಾದಂಥ ಒಂದು ಶುಭ ಫಲನೇ ನಿಮ್ಮ ಬಿಸ್ನೆಸ್ಸಲ್ಲಿ ಆಗುವಂಥದ್ದು. ಮಾನಸಿಕ ಕಿರಿಕಿರಿಯಿಂದ ದೂರ. ಇಷ್ಟು ದಿನ ನಾನು ಆವಾಗಲೇ ಹೇಳಿದ್ದೆ, ಮಾನಸಿಕವಾಗಿ ನಿಮಗೆ ಒಂದು ವಿಷಯನೇ ಇರೋದಿಲ್ಲ, ಅಲ್ಲಿ ಎಲ್ಲನೂ ಚೆನ್ನಾಗೇ ಇರ್ತದೆ. ಆದರೂ ನಿಮ್ಮ ಮನಸ್ಸಿಗೆ ಒಂಥರ ನೆಮ್ಮದಿ ಇರೋದಿಲ್ಲ, ಒಂಥರ ಕಿರಿಕಿರಿ ಕಿರಿ ಕಿರಿಕಿರಿ. ಆ ಕಿರಿಕಿರಿ ಯಾವ ರೀತಿ ಇರ್ತದೆ ಅಂತಂದರೆ, ಈ ಮಧ್ಯಾಹ್ನ ಊಟ ಮಾಡಿ ಮಲಗಿದ ಮೇಲೆ ಸಡನ್ಲಿ ನಮ್ಗೆ ಎಚ್ಚರ ಆದ ಕೂಡಲೇ ನಾವು ಮತ್ತೆ ಬೇರೆ ಕೆಲಸ ಮಾಡಬೇಕು ಅಂತ ಎದ್ದು ಕೂತ್ಕೊಂಡಾಗ ನಮ್ಮ ಮನಸ್ಸಿಗೆ ಯಾವ ಥರ ಒಂಥರ ಕಿಚಿ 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 ಹೇಳೋ ಥರ ಒಂದು ಅನುಭವ ಆಗ್ತದೋ ಆ ರೀತಿಯಾದಂಥ ಒಂದು ಮಾನಸಿಕವಾದಂಥ ಕಿರಿಕಿರಿ ಆಗ್ತಾಯಿತ್ತು ನಿಮಗೆ. ಅದೆಲ್ಲ ಈ ಮಾಸದಲ್ಲಿ ದೂರ ಆಗ್ತದೆ ನಿಮಗೆ. ಈ ರಾಹುಗ್ರಹದ ಈ ಸಂಚಾರದಿಂದ ಇದೆಲ್ಲ ದೂರ ಆಗುವಂಥದ್ದು, ಮತ್ತು ಒಂದು ಉತ್ಸಾಹಭರಿತರಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮತ್ತು ಕೆಲಸದ ಮತ್ತು ನೀವು ಮಾಡುವಂಥ ಕೆಲವೊಂದು ಚಟುವಟಿಕೆಗಳಲ್ಲಿ ಭಾಗವಹಿಸುವಂಥದ್ದು. ಹಾಗಾಗಿ ಇಂಥ ಕಿರಿಕಿರಿಗಳೆಲ್ಲ ದೂರ ಆಗ್ತದೆ, ತಾವು ಧೈರ್ಯವಾಗಿರಬೇಕು. ಗೃಹಿಣಿಯರಿಗೆ ಉತ್ತಮವಾದಂಥ ಫಲ. ಯಾರೆಲ್ಲ ಗೃಹಿಣಿಯರು ಒಂದು ಸಂಸಾರ ಅಂದ್ಕೊಂಡು ಇರುವಂಥ ನೌಕೆಯನ್ನು ನಡೆಸ್ತಾ ಇರ್ತೀರೋ ಅವರಿಗೆಲ್ಲ ಒಂದು ನೆಮ್ಮದಿ ಸಿಗುವಂಥದ್ದು, ಒಂದು ಧನ ಲಾಭ ಆಗುವಂಥದ್ದು. ಮತ್ತು ಯಾರೆಲ್ಲ ಗೃಹಿಣಿಯರು ಮನೆಯಲ್ಲೇ ಕೂತು ಸೀರೆ ವ್ಯಾಪಾರ ಮಾಡುವವರು ಅಥವಾ ಕೆಲವೊಂದಿಷ್ಟು ಫುಡ್ ಪ್ರಾಡಕ್ಟ್ಗಳನ್ನು ರೆಡಿ ಮಾಡಿಬಿಟ್ಟು ಲೋಕಲಲ್ಲಿ ಸೇಲ್ ಮಾಡುವಂಥವ್ರಿಗೆ ಅವರಿಗೆಲ್ಲ ಅತ್ಯುತ್ತಮವಾದಂಥ ಮಾಸ ಈ ಅಕ್ಟೋಬರ್ ಮಾಸ ಆಗಿರ್ತದೆ. ಅದು ಮೀನರಾಶಿಯವರಿಗೆ. ಎಲ್ಲ ಅದೃಷ್ಟ ಅದೃಷ್ಟ ಅಂದ್ಕೊಂಡು ಬರೀ ಅದೃಷ್ಟನೇ ನಂಬ್ಕೊಂಡು ಕೂತ್ಕೋಬೇಡಿ. ಬರೀ ಅದೃಷ್ಟನೇ ನಂಬ್ಕೊಂಡು ಕೂತ್ಕೊಂಡ್ರೆ ಅಥವಾ ಬರೀ ನನ್ನ ಗ್ರಹಚಾರ ಚೆನ್ನಾಗಿದೆ ಅಂದ್ಕೊಂಡೇ ನಂಬ್ಕೊಂಡು ಕೂತ್ಕೊಂಡ್ರೆ ಯಾವುದು ಆಗುವಂಥದ್ದಲ್ಲ. ನಾವು ನಾವು ಮಾಡುವಂಥ ಕೆಲಸನ ಶ್ರದ್ಧೆ ಭಕ್ತಿಯಿಂದ ಮಾಡಿದರೆ ಆ ಭಗವಂತ ಖಂಡಿತವಾಗ್ಲೂ ಫಲ ಕೊಟ್ಟೇ ಕೊಡ್ತಾನೆ. ಅದು ಯಾವುದೇ ರೀತಿಯ ಗ್ರಹಚಾರ ಕೆಟ್ಟದಾಗಿರಲಿ ಅಥವಾ ಒಳ್ಳೆಯದೇ ಇರಲಿ, ಅದು ಏನೇನು ಫಲಿಸಬೇಕೋ ನಿಮ್ಗೆ ಫಲಿಸೇ ಫಲಿಸ್ತದೆ. ಯಾಕಂತಂದರೆ ಒಬ್ಬ ವಿದ್ಯಾವಂತ ಅತಿ ಬುದ್ಧಿವಂತ ಹುಡುಗ ಇದ್ನಂತೆ. ಹೇಗಿದ್ದರೂ ಕೂಡ ನಾನು ರಾಜ್ಯಕ್ಕೆ ಪ್ರಥಮವಾಗಿ ಬರ್ತೇನೆ, ನಾನು ಅಷ್ಟು ಬುದ್ಧಿವಂತ ಅಂದ್ಕೊಂಡು ಪರೀಕ್ಷೆ ಹತ್ರ ಬಂದಾಗ ಮನೇಲೇ ಕೂತ್ಕೊಂಡಿದ್ನಂತೆ ಅವನು. ಓದೋದಿಲ್ಲ, ಏನೂ ಇಲ್ಲ. ಅಂದರೆ ಅವನು ಬುದ್ಧಿವಂತ ಹೇಳೋದು ಒಂದೇ ಅವನಿಗೆ, ಹೇಗಾದರೂ ನನ್ನ ಗ್ರಹಚಾರ ಫಲ ಅಥವಾ ಗೋಚಾರ ಫಲ ಆಗಿರಲಿ, ನನ್ನ ಜಾತಕ ಆಗಲಿ, ಜನ್ಮ ಜಾತಕ ಆಗಲಿ ಎಲ್ಲ ಚೆನ್ನಾಗಿದೆ ಅಂದ್ಕೊಂಡು ಅದೊಂದು ಮನೋಧೈರ್ಯದಿಂದ ಅವನು ಮನೇಲೇ ಕೂತ್ಕೊಂಡಿದ್ನಂತೆ. ಆದರೆ ಅವನು ಕೊನೆಯ ಕಾಲಕ್ಕೆ ಪರೀಕ್ಷೆ ಎಲ್ಲ ಬರೆದಾದ್ಮೇಲೆ ಅವನಿಗೆ ರಿಸಲ್ಟ್ ಬಂದಿರೋದು ಜಸ್ಟ್ ಪಾಸಾಗಿದ್ನಂತೆ. ಅಂತಹದೊಂದು ಓವರ್ ಕಾನ್ಫಿಡೆನ್ಸ್ ಬೇಡ ನಿಮಗೆ, ಅಥವಾ ನಿಮಗೆ ಆ ಥರ ಮೂರ್ಖತನದ ನಿರ್ಧಾರಗಳು ಬೇಡ. ಹಾಗಾಗಿ ನಿಮ್ಮ ಅದೃಷ್ಟ ನಂಬ್ಕೊಂಡು ನೀವು ಕೂತ್ಕೊಳ್ಳೋಕೆ ಹೋಗ್ಬಿಡಿ. ಮಾಡುವಂಥ ಕೆಲಸ ಎಫರ್ಟ್ ಹಾಕಿ, ಅದರಲ್ಲಿ ಜಯ ಖಂಡಿತವಾಗ್ಲೂ ಸಿಗ್ತದೆ. ಮುಂದೆ ನೀವು ನಿಮ್ಮ ಕಾರ್ಯದತ್ತ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗ್ತೀರಿ, ಉತ್ತಮವಾದಂಥ ಧನಲಾಭನೂ ಬರ್ತದೆ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಬರುವಂಥ ವಿಜಯದಶಮಿ ಆ ತಾಯಿ ದುರ್ಗಾಮಾತೆ ನಿಮ್ಮ ಈ ಜೀವನವನ್ನು ವಿಜಯದೊಂದಿಗೆ, ವಿಜಯೋತ್ಸವದೊಂದಿಗೆ ಮುನ್ನಡೆಸಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.